ಚಿಕ್ಕೋಡಿ ಪಟ್ಟಣದ ಡೈಮಂಡ್ ಕಾಲೋನಿ ಲ್ಯಾಂಡ್ ಡೆವಲಪ್ಮೆಂಟ್ ಕಾಮಗಾರಿ ಸಂದರ್ಭದಲ್ಲಿ ಮೊನ್ನೆ ದಿನ ಭಾರೀ ಅನಾಹುತವೊಂದು ನಡೆದಿದೆ. ಟಿಪ್ಪರ್ನಿಂದ ಜಲ್ಲಿ ಕಲ್ಲು ಡಂಪ್ ಮಾಡುವಾಗ ಟಿಪ್ಪರ್ಗೆ ವಿದ್ಯುತ್ ತಂತಿ ತಗುಲಿ ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ಆನಂದ್ ಈಶ್ವರ್ ಕೇಸ್ತಿ ಎಂಬ ಲಾರಿ ಚಾಲಕ ಸ್ಥಳದಲ್ಲೇ ಸುಟ್ಟು ಕರಕಲಾದ ಘಟನೆ ಚಿಕ್ಕೋಡಿಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ನಿಯಮ ಮೀರಿ ರಾತ್ರಿ ವೇಳೆ ಲ್ಯಾಂಡ್ ಡೆವಲಪ್ಮೆಂಟ್ ಕಾಮಗಾರಿ ಮಾಡ್ತಾ ಇರುವುದು ಹಾಗೂ ಸ್ಥಳದಲ್ಲಿ ಯಾವುದೇ ಮ್ಯಾನೇಜರ್ ಅಥವಾ ಕೆಲಸ ಮಾಡುವವರು ಇಲ್ಲದೆ ಇರೋ ಕಾರಣ ಅನಾಹುತಕ್ಕೆ ಕಾರಣ ಎಂಬುದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಇದರಿಂದ ಪ್ರಾಣ ಕಳೆದುಕೊಂಡ ಮೃತ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಘಟನೆ ನಡೆದು ಎರಡು ದಿನ ಕಳೆದರೂ ಇದಕ್ಕೆ ಸಂಬಂಧಿಸಿದಂತೆ ಯಾರ ವಿಚಾರಣೆ ಕೂಡ ನಡೆದಿಲ್ಲ. ಇದಕ್ಕೆ ಸಂಬಂಧಿಸಿದ ಇಲಾಖೆಯ ಮೇಲಾಧಿಕಾರಿಗಳು ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಅವರು ಕೂಡ ಮೌನ ವಹಿಸಿದ್ದು ಎಲ್ಲೋ ಒಂದು ಕಡೆ ಅನುಮಾನಕ್ಕೆ ಕಾರಣವಾಗಿದೆ.
ಇನ್ಸಿಡೆಂಟ್ ಅಂದ್ರೆ ಕೆ ಬಿ ಮತ್ತು ಡೆವಲಪರ್ಸ ಮತ್ತು ಲ್ಯಾಂಡ್ ಓನರ್ ಅವ್ರ ತಪ್ಪೈತ್ರಿ.
ಹ್ಞೂ
ಅವ್ರದ್ದವ್ರು ಏನು ಮಾಡಿದರು, ರಾ ಟಿಪ್ಪರ್ ಓಡ್ಸೋತ್ನಾಗ ಅಲ್ಲಿ ಅವ್ರು ಕೆಲಸ ಮಾಡಿಸ್ನಾಗ ಅವ್ರು ಯಾರೂ ನಿಂತಿಲ್ಲ.
ಹ್ಞೂ
ಡ್ರೈವರ್ ಒಬ್ಬ ಒಬ್ಬ ಇದು ಖುಲ್ಲಾ ಮಾಡ್ತಿದ್ದ. ಆ ಟೈಮ್ದಾಗ ಏನಾಗೈತಿ, ಕೆ ಬಿ ಅವರು ಲ ಇದು ವಯರ್ ತೆಳಗಿದ್ದು, ಅವು ತೆಳಗಿದ್ದ ಮೇಲೆ ಏನಾಗೈತಿ, ಅವ್ರು ವಯರ್ ಟಿಪ್ಪರ್ಗೆ ಹತ್ತಿ ಕರೆಂಟ್ ಹತ್ತೈತ್ರಿ ಅವ್ರಿಗೆ.
ವೈ ಹ್ಞೂ
ಆನಂದ ಇವರು ಈಶ್ವರ್ ಕೇಸ್ತಿ ಅಂತಂದು ಹುಡುಗ್ರಿ, ಇಪ್ಪತ್ತೊಂಬತ್ತು ವಯಸ್ಸು ಹುಡುಗ.
ಹಾಂ
ಅವ್ರಿಗೆ ಎರಡು ಮಕ್ಳು ಅದಾವೆ ರೀ, ಒಂದು ಸಣ್ಣದು ಒಂದು ಆರು ವರ್ಷದ ಐತಿ, ಒಂದು ಒಂದು ಎಂಟು ವರ್ಷದ ಐತ್ರಿ.
ಹ್ಞೂ.
ಈಗ ಅದ್ರ ಸಲುವಾಗಿ ನಾವು ಹುಡುಗ ಒಂದು ನ್ಯಾಯ ಸಿಗ್ಬೇಕು ಅನ್ನೋದು ನಮ್ದು ಇದು ಐತ್ರಿ.
ಈಗ ಅದು ಲೇಔಟ್ ಯಾರ್ದನ ಅವ್ರ ಹೆಸರು?
ಅದು ಲ್ಯಾಂಡ್ ಓನರ ಇವ್ರು ರೀ, ಶೆಡ್ಜಿ ಅಂತಂದು, ಮತ್ತು ಡೆವಲಪರ ಮನ್ಯಾರ್, ಮತ್ತು ಅವ್ರು ಯಾರೋ ಒಬ್ರು ಮತ್ತೊಬ್ರು ಅದಾರ, ಅವ್ರು ಅಲ್ಲಿ ಕೆಲ್ಸಕ್ಕಿದ್ದವ್ರು, ಅದು ಸರ ಇದ್ದವ್ರು ಕೆಲ್ಸಕ್ಕಿದ್ದವ್ರು ಅವ್ರು ಅವ್ರವ್ರು ಯಾರು ಅದಾರ ಸರ್.
ಹಾಂ. ಡೆವಲಪ್ ಮನೆಯವ್ರು. ಹ್ಞೂ. ಇವಾಗ ನೀವು ಅಲ್ಲಿ ಹೋಗಿ ಕೇಳಿದ್ರಲ್ಲ, ಅವಾಗ ಏನಂದ್ರು ಅವ್ರ ಮನೆಯವ್ರು ಅವ್ರು?
ಮನ್ಯಾರ ಅವ್ರು ಏನಂತಾರೆ, ನಾ ಹೈದ್ರಾಬಾದ್ದಾಗಿದ್ದೇನು, ಬರ್ತೇನು ಮಾತಾಡೋನು.
ಹ್ಞೂ ಹ್ಞೂ
ಕೆ ಬಿ ಅವ್ರು ಕೇಳೋಣ, ಕೆ ಬಿ ಅವ್ರು ನಮ್ಗೆ ಸಂಬಂಧ ಇಲ್ಲ ಅಂತಾರೆ.
ಹ್ಞೂ.
ಕೆ ಬಿ ಅವ್ರು ಮರುದಿವ್ಸದ ಮತ್ತು ವಯರ್ ಮ್ಯಾಗ ಜಿಗ್ಗಿದರು, ನಮ್ಗೆ ಗೊತ್ತಿಲ್ಲ, ಇನ್ನೂ ಪ ಇದಾನೂ ಆಗಿಲ್ಲ, ಪಂಚನಾಮ ಆಗಿಲ್ಲ. ಆ ಟೈಮ್ದಾಗ ಅವ್ರು ಕೆ ಬಿ ಅವ್ರು ಮ್ಯಾಗ ಜಿಗ್ಗಿದಾರೆ.
ಅಂದ್ರೆ ಈಗ ಹೇಗೆ ಏನಾಗ್ಬೇಕಂತೀರಿ ನೀವು?
ನಾವು ಅವ್ನು ಸತ್ತ ಹುಡುಗ ಏನದ, ಅವ್ರ ಮನ್ಯಾನವ್ರಿಗೆ ಪರಿಹಾರ ಸಿಗ್ಬೇಕು ಅನ್ನೋದು ನಮ್ಮದೊಂದು ಇದಾಯ್ತು ಸರ್ ಎಲ್ಲರದು.
ಹ್ಞೂ. ಅಂದ್ರೆ ಈಗ ಒಟ್ಟು ಇವ್ರು ಲ್ಯಾಂಡ್ ಓನರ್ ಆಯಿತು ಮತ್ತು ಡೆವಲಪರ್ ಆಯಿತು, ಯಾರು ಇದಕ್ಕೆ ನಿಮಗೆ ಸ್ಪಂದನೆ ಮಾಡಿ.
ಹಾಂ, ಸ್ಪಂದನೆ ಅವ್ರು ಸತ್ರು ಯಾರೂ ಬಂದಿಲ್ಲ.
ಹ್ಞೂ
ಅವ್ರು ಶೆಡ್ಜಿಗೂ ಮಾತಾಡಿದ್ರು, ಶೆಡ್ಜಿನೂ ರೆಸ್ಪಾನ್ಸ್ ಮಾಡಿಲ್ಲ. ನಾವು ಏನು ಏನಿಲ್ಲ, ನಂಗೆ ಇವ್ರು ಕೊಟ್ಟಿದ್ದೇವೆ, ನಾವು ಡೆವಲಪ್ ಮಾಡಕ್ಕೆ ಕೊಟ್ಟಿದ್ದೆವು, ಅವ್ರ ಸಂಬಂಧ ಐತಿ, ನಂಗೇನು ಸಂಬಂಧ ಐತಿ ಅಂತಾರೆ ಅವ್ರು.
ಹ್ಞೂ. ನಿಮ್ಮ ಹೆಸರು?
ಸಂಜಯ್ ರಾಮಪ್ಪ ಕಾಂಬ್ಳೆ, ಕರುಷಿ.
ಘಟನೆ ನಡೆದು ಬಳಿಕ ಲ್ಯಾಂಡ್ ಡೆವಲಪರ್ ಮೃತ ಚಾಲಕನ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಆಗಲಿ, ಯಾವುದೇ ಪರಿಹಾರ ಆಗಲಿ ನೀಡಲು ಮುಂದಾಗಿಲ್ಲ. ಇನ್ನೊಂದೆಡೆ ಅವರ ವಿರುದ್ಧ ಪ್ರಕರಣ ದಾಖಲು ಆದರೂ ಕೂಡ ಪೊಲೀಸರು ಅವರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಇದನ್ನೆಲ್ಲವನ್ನ ನೋಡಿ ಇತ್ತ ಮೃತ ವ್ಯಕ್ತಿ ಕುಟುಂಬಸ್ಥರು ಬಡವರ ಪ್ರಾಣಕ್ಕೆ ಬೆಲೆ ಇಲ್ವಾ ಎಂದು ಅಳಲನ್ನ ತೋಡಿಕೊಳ್ತಿದ್ದಾರೆ. ಇನ್ನು ಅವರ ವಿರುದ್ಧ ಕೂಡಲೇ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಘಟನೆಯಲ್ಲಿ ಪ್ರಾಣ ಕಳೆದುಕೊಂಡ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸುವ ಕಾರ್ಯ ಆಗಬೇಕಿದೆ.
ಈಗ ಚಿಕ್ಕೋಡಿಗೆ ಇತ್ತೀಚೆಗೆ ಒಂದು ಘಟನೆ ಆಗೈತಿ, ಎಲ್ಲರಿಗೂ ಗೊತ್ತದ ವಿಷಯ. ರಾಯಲ್ ಕಾಲನಿದೊಳಗೆ ರಾಯಲ್ ಕಾಲನಿದೊಳಗೆ ಡೆವಲಪ್ಮೆಂಟ್ ಡೆವಲಪ್ ಲ್ಯಾಂಡ್ ಡೆವಲಪ್ ಕೆಲಸ ನಡೆದಿರ್ತೈತಿ. ಈಗ ಡ್ಯಾ ಲ್ಯಾಂಡ್ ಡೆವಲಪ್ ಮಾಡಬೇಕಾದ್ರೆ ಅದಕ್ಕೊಂದು ಕಾನೂನು ಸುವ್ಯವಸ್ಥೆ ಎಲ್ಲ ಐತಿ, ಅದಕ್ಕೆ ನೇಮ್ ಅದಾವೆ, ನೇಮ್ ಪ್ರಕಾರ ಮಾಡಬೇಕು. ಆದರೆ ಇವರು ರಾತ್ರಿದಾಗ ಯಾಕೆ ಡೆವಲಪ್ಮೆಂಟ್ ಮಾಡ್ತಿದ್ರು? ಲ್ಯಾಂಡ್ ಡೆವಲಪ್ ಮಾಡೋದಾಗ ರಾತ್ರಿ ಮಾಡೋದಾಗ ಕರೋಶ ಯುವಕ ಒಬ್ಬ ಪಾಪ ಕರೆಂಟ್ ಹತ್ತಿ ಡ್ರೈವರ್ ಮನುಷ್ಯ ಅವ್ನು ಪಾಪ ಹೊಟ್ಟೆ ಪಾಡಿಗೆ ಡ್ರೈವರ್ಕೆ ಮಾಡ್ತಾನೆ. ರಾತ್ರಿದಾಗ ಕೆಲಸ ಮಾಡೋದಾಗ ಕರೆಂಟ್ ಹತ್ತಿ ಅವ್ನು ತೀರ್ಕೊಂಡು ನಾವು ಈಗ ಪಾಪ ಅವ್ರ ಹೆಂಡತಿ ಮಕ್ಕಳ ಬೀದಿ ಪಾಲಾದರು. ಹಿಂದೆ ಅವ್ರಿಗೆ ಯಾರು ಆಧಾರ? ಅದಕ್ಕೆ ಏನೈತಿ ಅಲ್ಲಿ ಏನು ಡೆವಲಪ್ಮೆ ಮಾಡ ಡೆವಲಪರ್ ಅದಾರು, ಡೆವಲಪರ್ ಏನೈತಿ ಅವ್ರಿಗೆ ಪರಿಹಾರ ಕೊಡ್ಬೇಕು. ಯಾರಿಗೆ ತೀರ್ಕೊಂಡು ಅವ್ರ ಹುಡುಗನ ಫ್ಯಾಮಿಲಿಗೆ ಪರಿಹಾರ ಕೊಡಬೇಕು. ಒಂದು ವೇಳೆ ಪರಿಹಾರ ಕೊಡಲಿಲ್ಲ ಅಂತಂದ್ರೆ ನಾವು ಚಿಕ್ಕೋಡಿ ಒಳಗೆ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ನಾವೆಲ್ಲ ಸಮಾನ ಮನಸ್ಕರು ಕೂಡಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಈ ಏನು ಸರ್ಕಾರಿ ಅಧಿಕಾರಿಗಳು ಕೂಡಲೇ ಆ ಬಡ ಕುಟುಂಬಕ್ಕೆ ಪರಿಹಾರ ಇಸ್ಕೊಡೋಂಥ ವ್ಯವಸ್ಥೆ ಅವ್ರು ಮಾಡಬೇಕು. ಸರ್ಕಾರದವ್ರು ಏನೈತಿ ಕ್ರಮ ತೊಗೋಬೇಕು. ಮತ್ತು ಅವ್ರು ಡೆವಲಪರ್ ಮ್ಯಾ ಡೆವಲಪ್ ಮಾ ಡೆವಲಪರ್ ಅದಲ್ಲ, ಅವ್ರ ಕಡೆಯಿಂದ ಏನೈತಿ ಆ ಕುಟುಂಬಕ್ಕೆ ಪರಿಹಾರ ಕೊಟ್ಟು ಅವ್ರು ರಕ್ಷಣೆ ಮಾಡ್ಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಕೆಇಬಿ, ಡೆವಲಪರ್ ಹಾಗೂ ಜಮೀನು ಮಾಲೀಕರ ವಿರುದ್ಧ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಘಟನೆಗೆ ಸಂಬಂಧಿಸಿದಂತೆ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡುವ I T ಕಂಪನಿಯ ಇಕ್ಬಾಲ್ ಮನಿಯಾರ್ ಲೈಸೆನ್ಸ್ ರದ್ದು ಮಾಡಬೇಕು ಎಂದು ಸಂಬಂಧಿಕರು ಹಾಗೂ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನಾದರೂ ಕಳೆದು ಹೋದ ಈ ಪ್ರಾಣಕ್ಕೆ ನ್ಯಾಯ ಸಿಗತ್ತಾ ಎಂದು ಕಾದು ನೋಡಬೇಕಿದೆ. Uday Hosmani, K N N Kannada news, Chikkodi.